ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala. kgf ಜಿಲ್ಲಾ ಸೈಬರ್ ಪೊಲೀಸರಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಸೈಬರ್ ಅರಿವು ಕಾರ್ಯಕ್ರಮ. bethamangalaದ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಹಾಗೂ ಬಂಗಾರು ತಿರುಪತಿಯ ಸರ್ಕಾರಿ ಪದವಿ ಕಾಲೇಜಿನಲ್ಲಿ kgf ಜಿಲ್ಲಾ ಪೊಲೀಸ್ ಮತ್ತು ಸಿಎನ್ ಕ್ರೈಂ ಪೊಲೀಸ್ ಠಾಣಾ ವತಿಯಿಂದ ಸೈಬರ್ ಆರ್ಥಿಕ ಮತ್ತು ಮಾದಕ ದ್ರವ್ಯ ಅಪರಾಧಗಳ ಕುರಿತು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಅಧಿಕಾರಿ ಲಕ್ಷ್ಮೀನಾರಾಯಣ್ ರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿದ್ದು, ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ವಾಟ್ಸ್ಆಪ್ಗಳನ್ನ ಜಾಗರೂಕವಾಗಿ ಬಳಸಬೇಕು. ಇನ್ನು ಬಹುಮಾನ ಡಬ್ಲಿಂಗ್ ಸೇರಿದಂತೆ ಉಚಿತ ಸ್ಕೀಮ್ಗಳಿಗೆ ಮರುಳಾಗದೆ ಅಪರಿಚಿತರು ಮಾಡುವ ಕರೆಗಳಿಗೆ ಪ್ರತಿಕ್ರಿಯಿಸದೆ ದೂರವಿರಬೇಕು. ಯಾವುದೇ ಸೈಬರ್ ಕ್ರೈಮ್ಗೆ ಒಳಗಾದಲ್ಲಿ ಹೆಲ್ಪ್ಲೈನ್ ನಂಬರ್ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ ದೂರು ದಾಖಲಿಸಿ ನಂತರ ಹತ್ತಿರದ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪ್ರಕರಣವನ್ನ ದಾಖಲಿಸಬೇಕು ಎಂದರು. ಇನ್ನು ಮೊಬೈಲ್ ಕಳೆದು ಹೋದರೆ ಸಿಇಐಆರ್ ಪೋರ್ಟಲ್ ಮೂಲಕ ದೂರು ಮಾಡಿ ಎಂದರು. ಇನ್ನು ವಿದ್ಯಾರ್ಥಿಗಳು ಅಶ್ಲೀಲ ಚಿತ್ರಗಳನ್ನ ವೀಕ್ಷಿಸುವುದು ಕೂಡ ಶಿಕ್ಷಾರ್ಹ ಅಪರಾಧವೆಂದು ಅರಿವು ಮೂಡಿಸಿದರು ಹಾಗೂ ಈ ಕುರಿತು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಅರಿವು ಮೂಡಿಸಲು ಸಹಕರಿಸಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಸಿಬ್ಬಂದಿ ವರ್ಗದವರಾದ ಸಂಪತ್ ಕುಮಾರ್, ಶೇಷಾದ್ರಿ, ಚೇತನ್ ಕುಮಾರ್, ಚೇತನ್ ಯಾದವ್, ಮಣಿಕಂಠ, ಶಾರುಣ್, ಕಾಲೇಜು ಪ್ರಾಂಶುಪಾಲರಾದ ಸತೀಶ್ ರೆಡ್ಡಿ, ಡಾಕ್ಟರ್ ಮಂಜುಳಾ, ಬೇಬಿ, ಅನಿತಾ, ಮುರಳೀಕೃಷ್ಣ, ನವೀನ್ ಕುಮಾರ್, ಸುಮಿತ್ರಾ, ನವೀನ್ ಕುಮಾರ್, ಆಶಾ, ರೋಹಿತ್ ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ಇದ್ದರು.
ಆ ಮತ್ತು ಬರ ಅಂತ ಪದಾರ್ಥಗಳು ನಮ್ಮನ್ನ ತೇಲಿಸ್ತವೆ. ಆಕಾಶದಲ್ಲಿ, ಭೂಮಿ ಮೇಲೆ ನಡೆಯೋದಿಲ್ಲ, ಒಂದಡಿ ಮೇಲೆ ತೇಲಿಸ್ತವೆ ಅವು. ಗೊತ್ತಾಯ್ತಲ್ಲ? ಯಾವ ವಸ್ತು ನಮ್ಮನ್ನ ಮಾದಕ ದ್ರವ್ಯಗಳು ಅಂತೇಳಿ ಕರಿತೇವೆ. ಒಂದ್ಸರಿ ಮಾದಕ ದ್ರವ್ಯಗಳಿಗೆ ಒಂದ್ಸರಿ ಬಲಿಯಾದ್ರೆ ಮನುಷ್ಯ, ಸ್ಟೂಡೆಂಟ್ಸು, ಅದು ಯಾವುದೇ ಕಾರಣಕ್ಕೂ ನೀವು ಅದನ್ನ ಬಿಟ್ಟರು ಅದು ನಿಮ್ಮನ್ನ ಬಿಡೋದಿಲ್ಲ, ಅದು ಅಟ್ರಾಕ್ಟ್ ಮಾಡುತ್ತೆ, ಮಾಡುತ್ತೆ, ಆಕರ್ಷಣೆ ಮಾಡುತ್ತೆ. ಓಕೆ, ಇದನ್ನ ಈ ವಸ್ತುಗಳನ್ನ ನಾವು ಮಾದಕ ದ್ರವ್ಯಗಳು ಅಂತೇಳಿ ಕರಿತೀವಿ. ಈಗಿನ ಪೀಳಿಗೆಯಲ್ಲಿ ಹದಿನಾರು ವರ್ಷಕ್ಕಿಂತ ಮಕ್ಕಳು ಹೆಚ್ಚು ಈ ಒಂದು ಮಾದಕ ದ್ರವ್ಯಗಳಿಗೆ ಬಲಿಯಾಗ್ತಾ ಇದ್ದಾರೆ. ವಯಸ್ಸಾದವರಿಗಿಂತಲೂ ಬಾಲಕರು ಜಾಸ್ತಿ ಬಲಿಯಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಹಲವಾರು ಇದಾವೆ. ಮೊದಲನೇದಾಗಿ ನಮ್ಮ ಪರಿಸರ. ನಮ್ಮ ಪರಿಸರದಲ್ಲಿ ಯಾರೋ ಒಬ್ಬ ಫ್ರೆಂಡ್ ಸೇರ್ತಾ ಇದ್ದಾನೆ ಅಂತಂದ್ರೆ ಇನ್ನೊಬ್ಬ ಫ್ರೆಂಡಿಗೆ ಹೇಳ್ಕೊಡ್ತಾನೆ, ಇದ್ರ ಬಗ್ಗೆ ನನಗೆ ಹೇಳ್ಕೊಡು ಅಂತ ಹೇಳಿ. ಅದ್ರ ಬಗ್ಗೆ ಇನ್ನೊಬ್ಬ ಕಲಿಸ್ತಾನೆ, ಇನ್ನೊಬ್ಬನು ಇನ್ನೊಬ್ಬನಿಗೆ ಕಲಿಸ್ತಾನೆ. ಇದು ಹಿಂಗೆ ಸಮೂಹವನ್ನೇ ಕೆಡುತ್ತೆ. ಈಗ ಯಾರಿಗಾದ್ರೂ ಮೂಕುಗಳಿಗೆ ಕಲಿಸಿದ್ರೆ ಇಡೀ ಸಮೂಹವನ್ನೇ ಹಾಳು ಮಾಡುತ್ತೆ. ಅದರಿಂದ ಯಾರು ಕೂಡ ಈ ಮಾದಕ ದ್ರವ್ಯಗಳ ವ್ಯಸನಿಗಳು ಆಗ್ಬೇಡಿ ಅಂತೇಳಿ ಈ ಬಗ್ಗೆ ನಾನು ಇವತ್ತು ನಮ್ಮ ಕರ್ನಾಟಕದಾದ್ಯಂತ ನಮ್ಮ D G I G P sir ಎಲ್ಲಾ ಸ್ಟೂಡೆಂಟ್ಗಳಿಗೂ ಅವೇರ್ನೆಸ್ ಮಾಡಬೇಕು ಅಂತ ಬಂದಿದ್ದಕ್ಕೆ ಈ ಒಂದು ಸರ್ಕ್ಯುಲರ್ ಬಂದಿರೋದ್ರಿಂದ ನಾವು ಎಲ್ಲಾ ಶಾಲಾ ಕಾಲೇಜುಗಳಿಗೆ ಹೋಗಿ ಇವತ್ತು ಈ ಡ್ರಗ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದೀವಿ. ಇದು ಡ್ರಗ್ಸ್ ಡ್ರಗ್ಸ್ ಅನ್ನ ಹಾಸ್ಪಿಟ್ಲ್ಗಳಲ್ಲೂ ಯೂಸ್ ಮಾಡ್ತಾರೆ. ಇಲ್ಲಿ ಆಪರೇಷನ್ ಥಿಯೇಟರು ಮತ್ತೆ ಈ ನೋವನ್ನ ಕಡಿಮೆ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ. ಅದೆಲ್ಲ ಅಫೆನ್ಸ್ ಅಲ್ಲ, ನಾವು ಯೂಸ್ ಮಾಡೋದು ನಾವು ಯೂಸ್ ಮಾಡಿದ್ರೆ ಅಫೆನ್ಸ್. ಈ ಡ್ರಗ್ಸ್ ಅನ್ನ ಮಾರಾಟ ಮಾಡೋದಾಗ್ಲಿ, ನೀವು ಕಲ್ಟಿವೇಟ್ ಮಾಡೋದಾಗ್ಲಿ, ಬೆಳೆಯೋದಾಗ್ಲಿ, ಅಥವಾ ನಿಮ್ಮ ಹತ್ರ ಇಟ್ಕೊಳ್ಳೋದಾಗ್ಲಿ ಮಾಡಿದ್ರೆ ಅದೇ ರೀತಿಯಾಗಿ ಸೇವನೆ ಮಾಡೋದನ್ನು ಕೂಡ ಕಾನೂನಲ್ಲಿ ಅಪರಾಧ ಆಗಿದೆ. ಯಾರು ಕೂಡ ಕಲ್ಟಿವೇಟ್ ಬೆಳೆಯೋದು ಮಾಡಬಾರ್ದು, ಸೇವನೆ ಮಾಡಬಾರ್ದು, ಮತ್ತೆ ನಾವು ಮಾರಾಟ ಮಾಡಬಾರ್ದು. ನಾವು ನಮ್ಮ ವಶದಲ್ಲಿ ಕೂಡ ಡ್ರಗ್ಸ್ ಅನ್ನ ಇಟ್ಕೊಬಾರ್ದು, ಗಾಂಜಾವನ್ನ ಇಟ್ಕೊಬಾರ್ದು. ನಿನ್ನೆ ಇಲ್ಲ ಮೊನ್ನೆ ಇಲ್ಲ ಒಂದು ಕೇಸು ಕೂಡ ನಿಮ್ಮ bethamangala ಲಿಮಿಟ್ಸ್ ಅಲ್ಲಿ ಎರಡೂವರೆ ಕೆಜಿ ಗಾಂಜಾವನ್ನ ರೈಡ್ ಮಾಡಿ ಕೇಸು ಕೂಡ ಮಾಡಿ ಅರೆಸ್ಟ್ ಮಾಡಿದೀವಿ ಒಬ್ಬ ಪರ್ಸನ್. ಇದು ಕಾನೂನಲ್ಲಿ ಕಾನೂನು ವಿರೋಧ ಆಗಿದೆ. ಡ್ರಗ್ಸ್ ಇಟ್ಕೊಳ್ಳೋದು, ಮಾರಾಟ ಮಾಡೋದು ಮತ್ತೆ ಸೇವನೆ ಮಾಡೋದು ಕಾನೂನಲ್ಲಿ ಅಪರಾಧ ಆಗಿರೋದ್ರಿಂದ ಯಾರು ಕೂಡ ಈ ಒಂದು ಮಾರಾಟ ಮಾಡೋದಾಗ್ಲಿ, ಬಗೆಯೋದಾಗ್ಲಿ ಮತ್ತೆ ಇಟ್ಕೊಳ್ಳೋದಾಗ್ಲಿ ಮಾಡಿದ್ರೆ ನಾವು ಇಟ್ಕೊಂಡು ಹೋಗಿ ಕೇಸ್ ಮಾಡ್ತೀವಿ. ಆ ಇದಕ್ಕೆ ತುಂಬಾ ಇನ್ಸ್ಪೆಕ್ಟರ್ ಆಗಿರೋದು ಎಲ್ಲ ಸಾಕಷ್ಟು ಸೈಬರ್ ಅನ್ನ ಈಗ ಹೊಡೆದು ಕಳ್ತನ ಮಾಡೋದು ಕಡಿಮೆ ಆಗಿದೆ. ಈಗ ಇದ್ದಲ್ಲೇ ನಿಮ್ಮ ಅಕೌಂಟ್ ನಲ್ಲಿ ಹಣವನ್ನ ದೋಚ್ತಾರೆ, ಕೋಟಿಗಟ್ಟಲೆ ಹಣವನ್ನ ದೋಚ್ತಾರೆ. ಅವ್ರು ಯಾರು ಕೂಡ ನಮ್ಮ ಅಕ್ಕಪಕ್ಕದಲ್ಲಿ ಯಾರು ಕೂಡ ಇರಲ್ಲ. ಅವರು ನಟಿಸ್ತಾರೆ, ನಾನು ಇಲ್ಲಿಯವನೇ ಅಲ್ಲಿಯವನೇ ಅಂತೇಳಿ ನಟಿಸ್ತಾರೆ. ಎಲ್ಲೋ ಕೂತ್ಕೊಂಡು ನಿಮ್ಮ ಹಣವನ್ನ ದೋಚುವಂತ ಒಂದು ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ಆಧಾರ್ ಎನೇಬಲ್ ಅಲ್ಲಿ ಸುಮಾರು ಹಣವನ್ನ ಕಳ್ಕೊಂಡು ನಮ್ಮಲ್ಲಿ ಕೇಸು ಕೂಡ ರಿಜಿಸ್ಟರ್ ಆಗ್ತಾ ಇದೆ. ಈ ಆಧಾರ್ ಎನೇಬಲ್ ಅನ್ನ ಲಾಕ್ ಮಾಡಿಸಿ ಹಾಗೆ ಕೂಡ ನಿಮ್ಮ ಪೇರೆಂಟ್ಸ್ ಕೂಡ ಹೇಳ್ಬೇಕು. ಆಮೇಲೆ ನಿಮ್ಮ Q R code, Q R ಸಣ್ಣ ಪುಟ್ಟಕ್ಕೆಲ್ಲ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಗೆಲ್ಲ ಕ್ಯೂ ಆರ್ ಕೋಡ್ ಅನ್ನ ಬಳಸಬೇಡಿ, ಬಳಸ್ಕೊಳ್ಳಿ. ಈಗೆಲ್ಲ ಕಂಪ್ಯೂಟರ್ ಈಗ ಆ ಫೋನ್ ಪೇ, ಗೂಗಲ್ ಪೇ ಇವೆಲ್ಲ ಬೇಕೇ ಬೇಕು. ಆ ಸಣ್ಣ ಅಮೌಂಟ್ಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿಗೆಲ್ಲ ಗೂಗಲ್ ಪೇ ಮತ್ತೆ ಕ್ಯೂ ಆರ್ ಕೋಡ್ ಅನ್ನ ಬಳಸಕ್ ಹೋಗ್ಬೇಡಿ. ಆಮೇಲೆ ಆನ್ಲೈನ್ ಶಾಪಿಂಗ್ ಮಾಡ್ತೀವಿ. ಆನ್ಲೈನ್ ಶಾಪಿಂಗ್ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಶಾಪಿಂಗ್ ಮಾಡಿ. ನೀವು ಒಂದು ವಸ್ತುನ ನೀವು ಪರ್ಚೇಸ್ ಮಾಡಿ ಬುಕ್ ಮಾಡ್ತೀವಿ, ನಿಮಗೆ.
ಅಂತ
ಎಲ್ಲ ನಾಲೆಡ್ಜ್ ಇರೋರು, ಎಲ್ಲ school teachers, engineers, software engineers, ಎಲ್ಲ ಎಂಪ್ಲಾಯ್ಸ್ ದುಡ್ಡನ್ನ ಕಳ್ಕೊಂತ ಇದ್ದಾರೆ. ಸುಮಾರು ಕೇಸಸ್ ನಮ್ಮ ಸೈಬರ್ ಕ್ರೈಮ್ ಅಲ್ಲಿ ರಿಜಿಸ್ಟರ್ ಆಗ್ತಾ ಇದ್ದಾರೆ. ಇದರಲ್ಲಿ ಇದರಿಂದ ಏನ್ ಹೇಳ್ತಾರೆ, ಏನ್ ಗೊತ್ತಾಗುತ್ತೆ ಅಂತಂದ್ರೆ ಮಕ್ಳು ಯಾರು ಕಳ್ಕೊಂತ ಇಲ್ಲ, ಎಲ್ಲ ಪೋಷಕರು ಎಲ್ಲ ಹೈಲಿ ಕ್ವಾಲಿಫೈ, ಎಲ್ಲ ಲಾಯರ್ಸ್, ಎಲ್ಲ ಕಂಪ್ಯೂಟರ್ ನಾಲೆಡ್ಜ್ ಇರೋರೇ ಹಣವನ್ನ ಕಳ್ಕೊಂತ ಇದ್ದಾರೆ. ಶಾಲೆಗೆ ಬಂದ್ಮೇಲೆ ನಿಮ್ಮ ಶಿಕ್ಷಕರು ನಿಮಗೆ ಪಾಠ ಮಾಡ್ತಾರೆ. ನಿಮ್ಮ ತಂದೆ ತಾಯಿನೂ ಕೂಡ ನಿಮಗೆ ಕಾವಲಿರ್ಲಿಕ್ಕಾಗಲ್ಲ, ಶಿಕ್ಷಕರು ಕೂಡ ಕಾವಲಿರ್ಲಿಕ್ಕಾಗಲ್ಲ. ಅನೇಕ ವಿದ್ಯಾರ್ಥಿಗಳು ಈ ಕಾಲದಲ್ಲಿ, ಈಗಿನ ಇದರಲ್ಲಿ ಯುವ ಪೀಳಿಗೆ, ನಿಮ್ಮಂತ ಯುವ ಪೀಳಿಗೆ ಜಾಸ್ತಿ ಮಾದಕ ದ್ರವ್ಯಗಳಿಗೆ ಬಲಿಯಾಗಿ, ಚಟಗಳಿಗೆ ಬಲಿಯಾಗ್ತದೆ. ಕರೆಕ್ಟಾ? ನಮಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಆ ಒಂದು ಚಟಕ್ಕೆ ಬೀಳ್ತೀವಿ. ನಮಗೆ ಮತ್ತು ಬರಿಸುವಂತ ಯಾವುದೇ ಪದಾರ್ಥ ಇರ್ಬೋದು, ಗಾಂಜಾ, ಅಫೀಮು, ಆ, ಈ ಗುಟ್ಕಾ ಐಟಮ್ಗಳೆಲ್ಲ ಇದೇನಿದೆ ಇದನ್ನೆಲ್ಲ ನಾವು ಆ ಮಾದಕ ದ್ರವ್ಯಗಳು ಅಂತ ಕರಿತೇವೆ. ಮಾದಕ ದ್ರವ್ಯಗಳು ನಮ್ಮ ನರಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ, ನಮಗೆ ಗೊತ್ತಿಲ್ಲದೆ. ಈಗ ನಮ್ಮ ನರಗಳ ಮೇಲೆ ಈಗ ಹಾಸ್ಪಿಟಲ್ಗಳಲ್ಲಿ ಯೂಸ್ ಮಾಡ್ತಾರೆ, ಮಾದಕ ದ್ರವ್ಯವನ್ನು ಯೂಸ್ ಮಾಡ್ತಾರೆ, ನೋವನ್ನ ಕಡಿಮೆ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ, ಆಪರೇಷನ್ ಥಿಯೇಟರ್ಗಳಲ್ಲಿ ಯೂಸ್ ಮಾಡ್ತಾರೆ, ಒಳ್ಳೇದಕ್ಕೆ ಯೂಸ್ ಮಾಡ್ತಾರೆ. ಆದ್ರೆ ನಾವೆಲ್ಲ ಸೇರಿದ್ರೆ ಅದು ಕೆಟ್ಟ ಚಟಕ್ಕೆ ಯೂಸ್ ಮಾಡ್ದಂಗೆ ವ್ಯಸನಿಗಳಾಗ್ತೀವಿ. ಸಹವಾಸ ದೋಷದಿಂದಲೂ ಕೂಡ ಈ ಮಾದಕ ದ್ರವ್ಯವನ್ನ ಕಲಿತೀವಿ. ನಾವು ಹಿಂದೆ ಹೋಗ್ತೀವಿ. ನಿಮ್ಮಲ್ಲಿ ಹತ್ತು ರೂಪಾಯಿ ಇದೆ ಅಂತಂದ್ರೆ, ನೂರು ರೂಪಾಯಿ ಇದೆ ಅಂತಂದ್ರೆ ನೀವು ಗಾಂಜಾ ತಗೊಂತೀರಿ, ಒಂದು ಅಫೀಮ್ ತಗೊಂತೀರಿ, ಒಂದು ಗುಟ್ಕಾ ಐಟಮ್ ತಗೊಂಡು ಸೇರ್ತೀರಿ. ನಿಮ್ಮ ತಂದೆ ತಾಯಿ ನಿಮ್ಮ ಖರ್ಚಿಗೆ ಅಂತೇಳಿ, ಜೇಬು ಖರ್ಚಿಗೆ ಅಂತೇಳಿ ಕಟ್ಟಿ ಕಳಿಸ್ತಾರೆ ನೂರು ರೂಪಾಯಿ. ನೀವು ಅದನ್ನ ತಗೊಂಡು ಸೇವನೆ ಮಾಡಿ ನಿಮ್ಮ ಸಾಂಸ್ಕೃತಿಕವಾಗಿ, ದೈಹಿಕವಾಗಿ, ಮಾನಸಿಕ ಶಕ್ತಿಯನ್ನು ಕಳ್ಕೊಳ್ತೀರಿ. ಅತಿಯಾದ ಮರೆಯುವಿಕೆ ಆಗ್ತದೆ, ಮರ್ತೋಗ್ಬಿಡ್ತೀರಿ. ಏನ್ ಕಲ್ತ್ಕೊಂಡಿದ್ರು ಕೂಡ ಒಂದ್ಸರಿ ನೀವು ಅಡಿಕ್ಟ್ ಆದ್ರೆ ನೀವು ಮರ್ತ್ಕೊಂಡ್ಬಿಡ್ತೀರಿ. ಇದು ನೋಡಿ, ಗಾಂಜಾ ಮತ್ತೆ ಮಾದಕ ದ್ರವ್ಯಗಳು ಹೇಗೆ ಅಂತಂದ್ರೆ, ಒಂದ್ಸರಿ ನಿಮ್ಮನ್ನ ಅಟ್ರಾಕ್ಟ್ ಮಾಡಿದ್ರೆ ನೀವು ಬಿಡ್ತೀವಿ ಅಂತಂದ್ರೂ ಕೂಡ ಆ ಮಾದಕ ದ್ರವ್ಯ ನಿಮ್ಮನ್ನು ಬಿಡಲ್ಲ. ಅಟ್ರಾಕ್ಟ್ ಜಾಸ್ತಿ ಈ ಒಂದು ಮಾದಕ ದ್ರವ್ಯಗಳನ್ನ ಯಾರು ವ್ಯಸನೆ ಮಾಡ್ತೀರಿ ಅವರು ಲೈಂಗಿಕ ಕೃತ್ಯಗಳನ್ನು ಮಾಡ್ತೀರಿ. ಒಂದು ಆ ಈ ಚಟಕ್ಕೆ ಬಿದ್ದವರು ಆರ್ಥಿಕವಾಗಿ ಏನಾದರೂ ಒಂದು ಕಳ್ತನ ಮಾಡಬೇಕು, ಸುಲಿಗೆ ಮಾಡಬೇಕು, ಅಥವಾ ಏನಾದರೂ ಒಂದು ಕೆಟ್ಟ ಚಟವನ್ನ ಕೆಟ್ಟದನ್ನ ಮಾಡಬೇಕು ಅಂತೇಳಿ ಹೊಡೆದಾಟ ಮಾಡ್ಕೊತೀರಿ, ಗಲಾಟೆ ಮಾಡ್ಕೊಳ್ತೀರಿ. ಅದರಿಂದ ಇಷ್ಟು ಕಾಯಿಲೆಗಳಿಗೆ ನೀವು ಬಲಿಯಾಗ್ತೀರಿ. ಅದರಿಂದ ಯಾರು ಕೂಡ ಈ ವ್ಯಸನಕ್ಕೆ ಬಲಿಯಾಗಬೇಡಿ. ನಿಮ್ಮ ಕಣ್ಣೆದುರಿಗೆ ಏನಾದ್ರೂ ಯಾರಿಂತ ವ್ಯಸನಿಗಳು, ಇದು ಹೇಗೆ ಕಾನೂನಲ್ಲಿ ಮಾದಕ ದ್ರವ್ಯಗಳು ಕಲ್ಟಿವೇಟ್ ಮಾಡೋದು ಮತ್ತೆ ಮಾರಾಟ ಮಾಡೋದು, ತಮ್ಮ ವಶದಲ್ಲಿ ಇಟ್ಕೊಳ್ಳೋದು ಅಪರಾಧ. ಅದ್ರ ಜೊತೆಗೆ ನೀವು ಸೇವಿಸಿದ್ರು ಕೂಡ ಅದು ಕೂಡ ಅಪರಾಧ. ಓಕೆ, ಯಾರು ಕೂಡ ಸೇವನೆ ಮಾಡಬಾರ್ದು. ಸೇವನೆ ಮಾಡಿದ್ರು ಕೂಡ ಹತ್ತು ವರ್ಷದಿಂದ ಜೀವಾವಧಿ ಶಿಕ್ಷೆವರೆಗೂ ಕೊಡ್ತೀವಿ. ಹತ್ತು ಸಾವಿರ ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿವರೆಗೂ ಫೈನ್ ಇದೆ. ಯಾರಾದ್ರೂ ಕಲ್ಟಿವೇಟ್ ಮಾಡಿದ್ರು ಕೂಡ ನಿಮ್ಮ ಮಾಹಿತಿಯನ್ನು ನಾವು ಗುಪ್ತವಾಗಿ ಇಡ್ತೀವಿ. ನಿಮಗೆ ಮಾಹಿತಿ ಕೊಡಿ, ನನ್ನ ನಂಬರ್ ಎಲ್ಲ ನಿಮಗೆ ಕೊಡ್ತೀನಿ, ಪಾಂಪ್ಲೆಟ್ ಅಲ್ಲಿ ಹಾಕಿದ್ದೀನಿ ಮಾಹಿತಿ. ಏನಾದ್ರೂ ಒಂದು ಆಫರ್ ಬಂದಿದೆ ಅಂದ್ರೆ ಲ್ಯಾಪ್ಟಾಪ್ ಬಂದಿದೆ, ನಿಮಗೆ ಒಂದು ಪ್ರೈಸ್ ಹೊಡೆದಿದೆ, ನಿಮ್ಗೆ ಐವತ್ತು ರೂಪಾಯಿ ಐವತ್ತು ಲಕ್ಷ ಐವತ್ತು ಸಾವಿರ ರೂಪಾಯಿ ವಸ್ತು ಬರೀ ಐದು ಸಾವಿರ ಬಂದಿದೆ, ಹತ್ತು ಸಾವಿರ ಬಂದಿದೆ ಅಂತೇಳಿ ಯಾರಾದ್ರೂ ಫೋನ್ ಮಾಡಿದ್ರೆ ಆ ಫೋನ್ ಅನ್ನ ಫ್ರಾಡ್ ಅಂತ ತಿಳ್ಕೊಳ್ಳಿ. ಹಾಗೆ ನಿಮಗೆ ಬ್ಯಾಂಕ್ ಮ್ಯಾನೇಜರು ನನ್ನ ಬ್ಯಾಂಕ್ ಇದು ನಿಮ್ಮ ಆ, ಮುಖವನ್ನ ಬೇರೆ ಫೋಟೋಗಳಿಗೆ ಹಾಕಿ ಫ್ರಾಡ್ ಮಾಡಿ ವಂಚಿಸ್ತಾರೆ. ನಿಮ್ಮ ಫೋಟೋನ ಬೇರೆ ಕಡೆ ಎಲ್ಲ ಶೇರ್ ಮಾಡ್ತಾರೆ. ಅದನ್ನ ಫೋಟೋನ ಅಪ್ಲೋಡ್ ಮಾಡೋದನ್ನ ಕಡಿಮೆ ಮಾಡಿ, ಇದು ಒಳ್ಳೇದಲ್ಲ. ಇದು ನಮ್ಮ ಹೆಣ್ಮಕ್ಳೆಲ್ಲ ಫೋಟೋನ ಅಪ್ಲೋಡ್ ಮಾಡೋದು ಕೂಡ ಒಳ್ಳೇದಲ್ಲ, ಅದೊಂದು ಕಡಿಮೆ ಮಾಡ್ಕೊಳ್ಳಿ. ಪ್ಲೇ ಸ್ಟೋರ್ಗಳಲ್ಲಿ ಆಪ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂತೀರಿ, ಅವೆಲ್ಲ ನಕಲಿ ಆಪ್ಗಳು. ಯಾವ ನಮ್ಮ ಸೈಬರ್ ಕ್ರೈಮ್ ಅಲ್ಲಿ ಅಥವಾ ತಕ್ಷಣ ಹತ್ತಿರದ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ. ಆಮೇಲೆ ಮೊಬೈಲ್ ಅನ್ನ ಕಳ್ಕೊಂತೀವಿ, ಮೊಬೈಲ್ ಅನ್ನ ಕಳ್ಕೊಂಡಿದ್ದು ಇಮಿಡಿಯೇಟ್, ಅದರಿಂದ ಅಚಾತುರ್ಯ ಜಾಸ್ತಿ ಆಗುತ್ತೆ. ನಿಮ್ಮ ನಂಬರ್ ಅನ್ನ ಬೇರೆ ಕಡೆ ಯೂಸ್ ಮಾಡ್ತಾರೆ, ಅದನ್ನ ಬ್ಲಾಕ್ ಮಾಡಿ, ಇಲ್ಲಾಂದ್ರೆ ಬಂದು ಕಂಪ್ಲೇಂಟ್ ಕೊಡಿ. ಸಿ ಆರ್ ಅಂತ ಹೇಳಿ ಒಂದು ಕೋರ್ಟ್ ಇದೆ, ಅದರಲ್ಲಿ ಹೋಗಿ ನೀವೇ ಕೂಡ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ಬೋದು. ನಿಮ್ಮ ನಂಬರ್ ಬ್ಲಾಕ್ ಆಗೋದ್ರ ಜೊತೆಗೆ ನಿಮ್ಮ ಮೊಬೈಲ್ ಕೂಡ ಸಿಗುತ್ತೆ, ಸರಿನಾ? ಮೊಬೈಲ್ ಸಿಗುತ್ತೆ ಇಮಿಡಿಯೇಟ್. ಮೊಬೈಲ್ ಮೊಬೈಲ್ ಅನ್ನ ಕಳ್ಕೊಂಡ ತಕ್ಷಣಕ್ಕೆ ಅಥವಾ ಯಾರಾದ್ರೂ ಆ, ಆ,